ಸೊ ಪುನೀತ್ ಕೆರೆಹಳ್ಳಿ ರಿಟರ್ನ್ ಹೋಗಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಮಹೇಶ್ ಶೆಟ್ಟಿ ತಿಮಾರೋಡಿ ಅವರ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅಭಿಮಾನಿಗಳು ಒಂದಷ್ಟು ಪ್ರೊಟೆಸ್ಟ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ನಾನು ಮಾತಾಡ್ತಾ ಹೋಗ್ತೇನೆ. ಸರ್, ಏನ್ ಹೇಳ್ತೀರಾ?
ಏನು
ಪುನೀತ್ ಕೆರೆಹಳ್ಳಿಗೆ ಏನ್ ಹೇಳ್ತೀರಾ ಅಂತೇಳಿ ಬಂದು ವಾಪಸ್ ಹೋದ್ರು.
ಪುನೀತ್ ಕೆರೆಹಳ್ಳಿ ಬ್ಯಾವರ್ಸಿಗೆ ಬರಲೇ ಇಲ್ಲ. ಅವನಿಗೆ ಸೂಳೆ ಮಗನಿಗೆ ಅವನು ಧರ್ಮಸ್ಥಳದ ವೀರೇಂದ್ರನ ಮಕ್ಕಳೊಂದಿಗೆ ಸೂಳೆ ಆಟ ಮಾಡ್ತಾನೆ. ಬ್ಯಾವರ್ ಸೂಳೆಗಾರಿಕೆ ಮಾಡುವ ಬ್ಯಾವರ್ಸ ಅವನು, ಸೂಳೆಗಾರಿಕೆ ಮಾಡುವ ಬ್ಯಾವರ್ಸ. ಎರಡು ಸಾವಿರದ ಹದಿಮೂರಲ್ಲಿ ಸೂಳೆಗಾರಿಕೆ ಮಾಡ್ತಾ ಬ್ಯಾವರ್ಸಿ ಇಲ್ಲಿ ಹಿಂದೂಗಳು ಹಿಂದೂಗಳನ್ನು ಹೊಡಿಲಿಕ್ಕೆ ಬರ್ತಿದ್ದಾನೆ. ರಾಮೋತ್ಸವದ ಹೆಸರನ್ನು ಇಟ್ಕೊಂಡು ಇವನಿಗೆ ಯಾರು ದವಿನ ಅಪ್ಪ ವೀರೇಂದ್ರ ಬಿಲ್ವಾ ಅವನಿಗೆ ಬರ್ಬೋದಲ್ಲ. ಇವನಿಗೆ ಬ್ಯಾವರ್ಸಿಗೆ ಇವನಿಗೆ ಅವನು ತಾಕತ್ತಿದ್ದವರು ಬರಲಿ. ಅವನ ಮಕ್ಕಳು ಯಾರು ಒಬ್ಬರನ್ನು ಬರ್ಲಿಕ್ಕೆ ಬಿಡಲಿಲ್ಲ ಉಜ್ಜಪೇಟೆಗೆ. ಆ ವೀರೇಂದ್ರನ ಮಕ್ಕಳು ಒಬ್ಬರನ್ನು ಬರ್ಲಿಕ್ಕೆ ಬಿಡಲಿಲ್ಲ. ಆ ಸೂಳೆ ಪೂನಿ ಸೂಳೆ ಸೂಳಿ ಪುನೀತ್ ಕೆರೆಹಳ್ಳಿ ರಂಡ ಮಗ ನೀನು ಬಾರ, ನೀನು ಬ್ಯಾವರ್ಸ ಸೂಳೆ ಮಗನೇ.
ಈಗ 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 ಚಾಲೆಂಜ್ ಹಾಕಿದಂತ ಪುನೀತ್ ಕೆರೆಹಳ್ಳಿ ಇಳಿಯದೆ ಇಳಿಯದೆ
ಅವನು ಸಂಡಡದಲ್ಲಿ ಓಡಿದಾನೆ, ಸಂಡಡದಲ್ಲಿ ಓಡಿದಾನೆ ಅವನು ಬ್ಯಾವರ್ಸಿ ಸಂಡಡದಲ್ಲಿ ಹೋಗಿದ್ದಾನೆ. ಉಜಿರೆ ಪೇಟೆಗೆ ಕಾಲಿಡ್ಲಿಕ್ಕೆ ಬಿಟ್ಟಿಲ್ಲ. ಅವನು ತಮ್ಮ ಮಹೇಶನ ಸಂಡ ಅಂತ ಹೇಳ್ತಾನ. ಅವನ ಅಪ್ಪ ಸಂಡ, ಅವನು ಸಂಡ, ಅವನು ಬ್ಯಾವರ್ಸ ಸೂಳೆಗಾರಿಕೆ ಮಾಡುವ ಸೂಳೆ ಮಗ ಅವನು, ಪಿಂಪ ಅವನು, ಬ್ರೋಕರ್ ಅವನು, ಹಣ ಮಾಡುವವನು ಬ್ರೋಕರ್ ಅವನು. ಸ್ಕ್ಯಾನರ್ ಇಟ್ಕೊಂಡು ದುಡ್ಡನ್ನು ಭಿಕ್ಷುಕ ಭಿಕ್ಷೆ ಬೇಡುವವನು ಅವನು ಬ್ಯಾವರ್ಸಿ. ಅವನು ನಮ್ಮೊಟ್ಟಿಗೆ ಮಾತಾಡ್ತಾನೆ, ಏನ್ ಮಾತಾಡ್ತಾನೆ ಅವ್ನು ಬ್ಯಾವರ್ಸಿ ಅವನು. ಬರ್ಲಿ ಅವನು ತಾಕತ್ತಿದ್ರೆ ಬರ್ಲಿ ಅವನು.
ಈಗ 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 ಸವಾಲು ಹಾಕಿದಂತ ಪುನೀತ್ ಕೆರೆಹಳ್ಳಿ ನಿಮ್ಮನ್ನು ನೋಡಿದ ತಕ್ಷಣ ಅವರ ಬಸ್ಸನ್ನು ವಾಪಸ್ ತಿರುಗಿಸಿ ಹೋಗಿದ್ದ ಹೋಗಿದ್ದಾರೆ.
ಎಲ್ಲ ತಿರುಗಿ ಎಲ್ಲ ತಿರುಗಿಸಿ ಹೋಗಿದ್ದಾರೆ.
ಇದಕ್ಕೆ ಏನ್ ಹೇಳ್ತೀರಾ ಅಂತ ಹೇಳಿ.
ಅವರಿಗೆ ದಮ್ಮಿಲ್ಲ, ಅವರಿಗೆ ನಾಯಿಗಳಿಗೆ ಮಾತಾಡೋದು ಮಾತ್ರ. ಅವನು ವೈಶ್ಯವಾಟಿಯ ಕಿಂಗ್ ಪಿನ್. ಅವನು ಹೇಳ್ತಾನೆ ಎರಡ್ ಸಾವಿರದ ಹದಿನಾರಕ್ಕೆ ನಾನು ಸಂಘಟನೆಗೆ ಬಂದದ್ದು ಅಂತ. ನಾವು ಮೊದಲೇ ಸಂಘಟನೆಯಲ್ಲಿ ಇದ್ದವರು. ಇವನು ಯಾವನವನು ಕಿಂಗ್ ಪಿನ್ ಇವನು. ಆ ಸಂಘ ಪರಿವಾರದಿಂದ ಬಂದವರು ನಾವು. ಇವನು ಯಾರು ಸಂಘ ಪರಿವಾರದವಲ್ಲ ಇವನು. ಇವನು ಒಬ್ಬ ಬ್ರೋಕರ್, ಹುಡುಗಿ ಬ್ರೋಕರ್ ಇವನು, ನಾಯಿ ಇವನು. ಇವನು ಮಹೇಶಣ್ಣನ ಬಗ್ಗೆ ಮಾತಾಡ್ತಾನೆ, ನಾಯಿ ಇವನು. ಇವನು ಅಪ್ಪನ ಯೂಟಿದ್ರೆ ಒಬ್ಬನೇ ಬರ್ಲಿ, ನಾವು ಒಬ್ಬೊಬ್ಬರೇ ಬಂದು ತೋರಿಸ್ತೇವೆ ನಾಯಿಗೆ ಅವನಿಗೆ. ಹಲ್ಕಟ್ಟು ಇವನು, ಮೀಸೆಲ್ಲ ತಿರುಗಿಸ್ಕೊಂಡು ಇವನು ನಾಯಿ ಇವನು.
ಈಗ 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 ಸವಾಲು ಹಾಕಿದವನು ವಾಪಸ್ ಹೋಗಿದ್ದಾನೆ, ಏನ್ ಹೇಳ್ತೀರಾ ಇದಕ್ಕೆ?
ಆ ಸವಾಲು ಹಾಕಿದವರು ವಾಪಸ್ ಹೋಗಿದ್ದಾರೆ.
ಇದಕ್ಕೆ ಏನ್ ಹೇಳ್ತೀರಾ?
ಏನಂತ?
ರಾಜ್ಯಕ್ಕೆ ನೋವು ಬರ್ತದೆ.
ನೀವಿದ್ದೀರಿ ಸರ್.